Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಹಳೆಯದಾದಂತಹ ವೇಸ್ಟ್ ಅಂತ ಬಿಸಾಕುವ ಎಕ್ಸ್ರೇ ಶೀಟ್ ಇರುತ್ತಲ್ವ, ಅದನ್ನು ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ಹೇಗೆ ರೆಡಿ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಹತ್ರ ಇರೋದು ಈ ಹಳೆಯ ಆದಂತಹ ಒಂದು ಎಕ್ಸ್ರೇ ಶೀಟ್ ಇದೆ. ಇದು ಹೇಗಿದ್ರೂ ತುಂಬಾ ಹಳೆಯದು, ತುಂಬ ಹಳೆಯದಂದರೆ ಹಳೆಯದು. ಇದನ್ನು ಹೇಗಿದ್ರೂ ನಾವು ಬಿಸಾಕ್ತಾ ಇರ್ತೀವಿ. ಸೊ ಬಿಸಾಕೋ ಬದಲು ಇವುಗಳನ್ನು ಕೂಡ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಐಡಿಯಾ ಮಾಡಿದ್ದೀನಿ. ನೋಡಿ, ಫಸ್ಟು ನಾವೇನು ಮಾಡಬೇಕು, ಈ ಶೀಟನ್ನು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಇದನ್ನು ಅರ್ಧ ಭಾಗವಾಗಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು, ಈಗ ಹೀಗೆ ಅರ್ಧ ಭಾಗವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಅರ್ಧ ಭಾಗ ಕಟ್ ಮಾಡಲಿಕ್ಕೆ ಕರೆಕ್ಟಾಗಿ ಹೀಗೆ ನೀವು ಕರೆಕ್ಟಾಗಿ ಮಡಚಿಬಿಡಿ. ಆವಾಗ ನಿಮಗೆ ನೀಟಾಗಿ ಕಟ್ ಮಾಡಿದವಾಗ ಏನಾಗುತ್ತೆ, ಈಕ್ವಲ್ ಆದಂತಹ ಪೋರ್ಷನ್ ಸಿಗುತ್ತೆ. ನೋಡಿ, ಹೀಗೆ ನೀವು ಅದನ್ನು ಮಡಚಿಬಿಟ್ಟು ನಂತರ ಕತ್ತರಿಯಿಂದ ಇದನ್ನು ಕಟ್ ಮಾಡಿಬಿಡಿ. ಕಟ್ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಫುಲ್ ಶೀಟ್ ಇರೋದನ್ನು ನಾವು ಅರ್ಧ ಭಾಗದಲ್ಲಿ ಹೀಗೆ ಮಡಚಿಬಿಟ್ಟು ನಾವು ಕಟ್ ಮಾಡಿಟ್ಕೊಂಡಿದ್ದೀವಿ. ಈಗ ಆ ಕಟ್ ಮಾಡಿಕೊಂಡಿರುವಂತಹ ಅರ್ಧ ಭಾಗ ನಮ್ದೇನು ತೊಗೊಂಡಿದ್ವಲ್ಲ, ಅದನ್ನು ಕೂಡ ಮತ್ತೆ ನಾನು ಈ ರೀತಿ ಮಡಚ್ಕೊಂಡಿದ್ದೀನಿ. ಈ ರೀತಿ ಮಡಚ್ಕೊಂಡು ನಂತರ ನೀವು ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಈ ಶೀಟನ್ನು ಮತ್ತೆ ಕಟ್ ಮಾಡಬೇಕು. ನೋಡಿ, ಈಗ ನಾನು ಹೇಗೆ ತೋರಿಸ್ತಿದ್ದೀನಲ್ಲ ಆ ರೀತಿ ತೆಳುವಾಗಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಈ ರೀತಿ ನೋಡಿ, ಹೀಗೆ ಈ ರೀತಿ ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಆಲ್ರೆಡಿ ಈಗ ಗೊತ್ತಾಗ್ತಿರ್ಬೋದು. ನಾವೇನು ಮಡಚಿದ್ವಲ್ಲ ಅಲ್ಲೇ, ನಾವೇನು ಮಡಚಿಬಿಟ್ಟು ಹೀಗೆ ನಾವು ಫೋಲ್ಡ್ ಮಾಡಿದ್ವಲ್ಲ ಅಲ್ಲಿ ನಾವು ಹೀಗೆ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಿಟ್ಬಿಟ್ಟು ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ಫುಲ್ ಈ ರೀತಿ ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು ಪೂರ್ತಿ ಇದನ್ನು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ನೀವು ಒಂದು ಸೈಡು ತೆಗೆದಿಟ್ಬಿಡಿ. ಇದನ್ನು ತೆಗೆದಿಟ್ಟು ನಂತರ ಫಸ್ಟು ನಾವೇನು ಎರಡು ಶೀಟಾಗಿ ಕಟ್ ಮಾಡ್ಕೊಂಡಲ್ಲ, ಅದರಲ್ಲಿ ಒಂದು ಶೀಟನ್ನು ನಾವೀಗ ಕಟ್ ಮಾಡ್ಕೊಂಡಿದ್ದೀವಿ. ನಂತರ ಇನ್ನೊಂದು ಶೀಟಲ್ಲಿ ನೋಡಿ ಹೀಗೆ, ಇದಕ್ಕೇನು ನೀವು ಮಡಚಿಬಿಟ್ಟು ಕಟ್ ಮಾಡೋದು ಬೇಕಾಗಲ್ಲ, ಹೀಗೆ ಮಡಚದೇನೆ ಹಾಗೇ ನೀವು ಹೀಗೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟು ನೋಡಿ, ತುದಿಗೆ ನೀವು 1 ಇಂಚಿನಷ್ಟು ಅಥವಾ 1.5 2 ಇಂಚಿನಷ್ಟು ನೀವು ಜಾಗನ ಬಿಟ್ಟು ಬಿಟ್ಟು ನಂತರದಲ್ಲಿ ಹೀಗೆ ಕಟ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಹೀಗೆ ತೆಳುವಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ತೆಳ್ಳಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಾನು ಮಾಡ್ತಿರೋ ಈ ವಸ್ತುಗೆ. ನೋಡಿ, ಪೂರ್ತಿ ಕಟ್ ಮಾಡೋದನ್ನು ತೋರಿಸಿದ್ರೆ ಫುಲ್ಲು ಲೆಂತ್ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನು ಪೂರ್ತಿ ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ಇದೇ ರೀತಿಯೇ. ನೋಡಿ, ಇವಾಗ ಪೂರ್ತಿ ನಾನು ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಇವಾಗ ಫುಲ್ ಶೀಟನ್ನು ನಾನು ಮೇಲ್ಗಡೆ ಸ್ವಲ್ಪ ಬಿಟ್ಬಿಟ್ಟು ಜಾಗನ ಹೀಗೆ ಕಟ್ ಮಾಡಿದ್ದೀನಿ. ನಂತರದಲ್ಲಿ ನಾವೇನು ಫಸ್ಟ್ ಕಟ್ ಮಾಡಿದ್ವಲ್ಲ ಆ ಎಕ್ಸ್ರೇ ಶೀಟನ್ನು ತಗೊಳ್ಳಿ. ನಂತರ ಎರಡೂ ಹೀಗೆ ಮಡಚಿರೋದಿತ್ತಲ್ಲ ಅದನ್ನು ಹಾಗೆ ಬಿಟ್ಬಿಟ್ಟು ಹೀಗೆ ರೋಲ್ ಮಾಡಬೇಕು. ಅದನ್ನು ಓಪನ್ ಮಾಡ್ಕೋಬೇಡಿ. ಅದೇ ರೀತಿಯೇ ನೀವು ಏನು ಮಾಡಿ ಈ ರೀತಿ ಹೀಗೆ ರೋಲ್ ಮಾಡಬೇಕಾಗತ್ತೆ. ಹೀಗೆ ನೋಡಿ, ಹೀಗೆ ರೋಲ್ ಮಾಡಿದರೆ ನಮಗೆ ಒಂದು ಫ್ಲವರ್ ರೀತಿ ಬರುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ರೀತಿ ಫ್ಲವರ್ ಥರ ಬರುತ್ತೆ. ಈಗ ಇದಕ್ಕೆ ನೀವು ಸ್ಟೆಪ್ಲರಿಂದ ಪಿನ್ ಕೂಡ ಮಾಡ್ಕೋಬಹುದು, ಅಥವಾ ಗಮ್ ಕೂಡ ಹಚ್ಕೋಬಹುದು, ಅಥವಾ ಪ್ಲಾಸ್ಟರ್ ಕೂಡ ನೀವು ಮಾಡ್ಕೋಬಹುದು. ನೋಡಿ, ಈ ರೀತಿ ಸ್ಟೆಫಲ್ ಮಾಡಿಬಿಟ್ಟು ನೋಡಿ ಹೀಗೆ ಪಿನ್ ಮಾಡ್ಕೊಂಡ್ಬಿಟ್ಟು ಹೀಗೆ ನಂತರದಲ್ಲಿ ಅದನ್ನು ಪಕ್ಕಕ್ಕಿಟ್ಬಿಟ್ಟು ಹೀಗೆ ನೋಡಿ, ಈ ರೀತಿ ಊದ್ಬತ್ತಿಯ ರೋಲ್ ಇರುತ್ತಲ್ಲ ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಒಂದು ಊದ್ಬತ್ತಿಯ ರೋಲನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಗಮ್ ಹಾಕ್ತಾ ಇದ್ದೀನಿ. ಗಮ್ಮನ್ನು ಹಚ್ಕೊಂಡ್ಬಿಟ್ಟು ನಾನಿಲ್ಲಿ ಬ್ಲೌಸ್ ಪೀಸನ್ನು ನಾನು ಈ ರೀತಿ ಕಟ್ ಮಾಡಿಕೊಂಡು ಅದನ್ನು ಸುತ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಕಲರ್ ಪೇಪರನ್ನು ಅಂಟಿಸ್ಬೋದು, ಅಥವಾ ನೀವು ಗಿಫ್ಟ್ ರ್ಯಾಪರ್ನ ಕೂಡ ನೀವು ಅಂಟಿಸ್ಬಹುದು. ನಾನಿಲ್ಲಿ ನೋಡಿ ಬಟ್ಟೆನ ಹೀಗೆ ಸುತ್ತುತ್ತಾ ಇದ್ದೀನಿ. ಆಲ್ರೆಡಿ ಬ್ಲೌಸ್ ಪೀಸು ಈ ರೀತಿ ಕಟ್ ಮಾಡಿರೋದಿತ್ತು. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಹೀಗೆ ಪೂರ್ತಿಯಾಗಿ ಹೀಗೆ ನಾನು ಸುತ್ತುತ್ತಾ ಇದ್ದೀನಿ. ಅದು ಫುಲ್ ಕವರ್ ಆಗೋ ರೀತಿಯಲ್ಲಿ ನಾನು ಹೀಗೆ ಸುತ್ತುತ್ತಾ ಇದ್ದೀನಿ. ಫುಲ್ ಸುತ್ತಬಿಟ್ಟು ಎಂಡಿಂಗಲ್ಲೂ ಕೂಡ ಸ್ವಲ್ಪ ಗಮ್ ಹಚ್ಬಿಟ್ಟು ಇದು ನೀಟಾಗಿ ಅಂಟೋ ರೀತಿ ನೀವು ಮಾಡ್ಕೊಳ್ಳಿ. ನೋಡಿ, ಹೀಗೆ ಗಮ್ಮನ್ನು ನಾನು ಹಚ್ಚಿಬಿಟ್ಟು ಅದನ್ನು ಫುಲ್ ನೀಟಾಗಿ ಅಂಟೋಕೆ ನಾನು ಇದನ್ನು ಹೀಗೆ ಒತ್ತುತ್ತಾ ಇದ್ದೀನಿ. ನೋಡಿ, ಈ ರೀತಿ ಅಂಟಿದ ಮೇಲೆ ನಮಗೆ ಇದು ರೆಡಿ ಆಯಿತು. ಏನಪ್ಪ ಆಗ್ಲಿಂದ ಅದು ರೆಡಿ ಮಾಡಿ ಅಲ್ಲಿ ಪಕ್ಕಕ್ಕೆ ಇಡ್ತಾರೆ, ಇದನ್ನು ರೆಡಿ ಮಾಡಿ ಪಕ್ಕಕ್ಕೆ ಇಡ್ತಾರೆ ಅನ್ಕೋತೀರಾ? ನೋಡಿ, ಎಂಡಿಂಗಲ್ಲಿ ಬಂತು ಇವಾಗ. ನೋಡಿ, ಈ ರೀತಿ ಎಕ್ಸ್ಟ್ರಾ ಬಂದಿರುವಂತಹ ಈ ಬಟ್ಟೆಯ ದಾರವನ್ನು ಕಟ್ ಮಾಡ್ಕೊಳ್ಳಿ. ನಂತರ ನೋಡಿ, ಈ ರೀತಿ ನಾವು ಫ್ಲವರನ್ನು ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ನಾನು ಹೀಗೆ ಮಿಡಲ್ನಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹೀಗಿಟ್ಬಿಟ್ಟು ನೀವು ಅದನ್ನು ಹೀಗೆ ಅಗಲ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ನೀವು ಮಾಡಿಬಿಟ್ಟು ನಂತರ ನಾವೇನು ನೆಕ್ಸ್ಟ್ ಕಟ್ ಮಾಡ್ಕೊಂಡಿದ್ವಲ್ಲ ತೆಳುವಾಗಿ ಅದರ ಎಕ್ಸ್ರೇ ಶೀಟನ್ನು ಅದನ್ನು ಕೂಡ ತೊಗೊಂಡ್ಬಿಟ್ಟು ಈ ಉದ್ದಿನ ಕಡ್ಡಿ ರೋಲಿಗೆ ನಾವು ಹೀಗೆ ಅಟ್ಯಾಚ್ ಮಾಡಬೇಕು. ನಾನೇನು ತೋರಿಸ್ಕೊಡ್ತಾ ಇದ್ದೀನಲ್ಲ ಆ ರೀತಿ ನೀವು ನೋಡಿ ಈ ಥರ ಹೀಗೆ ನೀಟಾಗಿ ಅದನ್ನು ಹೀಗೆ ಸುತ್ಕೋಬೇಕು. ಪೂರ್ತಿಯಾಗಿ ಇದನ್ನು ಸುತ್ತಬಿಡಿ ಹೀಗೆ. ಹೀಗೆ ಸುತ್ಕೊಳ್ಳಿ, ನೀಟಾಗಿ ಇದನ್ನು ಸುತ್ತಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ ಹೇಳಿ. ನಿಮ್ಗೀಗ ಆಲ್ರೆಡಿ ಗೊತ್ತಾಗ್ತಿರ್ಬೋದು ನಾವೇನು ಮಾಡಿದ್ವಿ ಅಂತ ಹೇಳಿ. ಎಸ್, ಇದನ್ನು ನಾವು ಯೂಸ್ ಮಾಡಿಕೊಂಡು ಒಂದು ಫ್ಲವರ್ ವಾಸನ್ನು ನಾವು ರೆಡಿ ಮಾಡಿದ್ದೀವಿ. ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಂತಲೇ ಹೇಳಬಹುದು. ಅಕಸ್ಮಾತ್ ನಿಮ್ಮ ಮಕ್ಕಳ ಸ್ಕೂಲ್ಗಳಲ್ಲಿ ಏನಾದರೂ best out of waste competition ಇದ್ದರೆ ಇದನ್ನು ಕೂಡ ನೀವು ಮಾಡಬಹುದು. ನನ್ನ ಮಗಳ ಕಾಂಪಿಟೇಷನ್ ಕೂಡ ಇತ್ತು. ನಾನು ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೆ ಅವಳಿಗೆ. ಸೊ ಹಾಗಾಗಿ ಅವಳಿಗೆ ಪ್ರೈಸ್ ಕೂಡ ಬಂದಿದೆ. ನೋಡಿ, ಬೆಸ್ಟ್ ಔಟ್ ಆಫ್ ವೇಸ್ಟ್ ಕಾಂಪಿಟೇಷನ್ಗೆ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಈ ರೀತಿ ನೀವು ಕ್ರಾಫ್ಟನ್ನು ಮಾಡಿಬಿಟ್ಟು ನಂತರ ನೋಡಿ ಎಂಡಿಂಗಲ್ಲಿ ನಾನು ಪ್ಲಾಸ್ಟರ್ನ ಅಂಟಿಸ್ತಾ ಇದ್ದೀನಿ ಹೀಗೆ. ಇದನ್ನು ಅಂಟಿಸ್ಬಿಟ್ಟು ನೀವು ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳಿ, ಅದು ಮತ್ತೆ ಬಿಚ್ಕೊಳ್ಬಾರ್ದು. ಹಾಗಾಗಿ ನೀಟಾಗಿ ಹೀಗೆ ಅಂಟಿಸ್ಕೊಳ್ಳಿ. ನೋಡಿ, ಈ ರೀತಿ ಪ್ಲಾಸ್ಟರ್ನ ಅಂಟಿಸ್ಕೊಂಡಾದಮೇಲೆ ನಾವೇನು ಮಾಡಬೇಕು, ಇದನ್ನು ಮೇಲ್ಗಡೆ ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಣಲಿಕ್ಕೆ ಅಂತ ಹೇಳಿ ನಾನಿದನ್ನು ಥರ್ಮಕೋಲ್ ಬಾಲ್ಸ್ ಇರುತ್ತಲ್ವ, ಚಿಕ್ಕ ಚಿಕ್ಕ ಬಾಲ್ಸು, ಅದನ್ನು ನಾನಿಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಕುಂದನ್ ವರ್ಕ್ ಕೂಡ ಮಾಡಬಹುದು. ಅಲ್ಲಲ್ಲಿ ಇದನ್ನು ಅಂಟಿಸ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಥರ್ಮಾಕೋಲ್ ಬಾಲ್ಸನ್ನು ತುದಿಗೆ ನಾನು ಈ ನಾವೇನು ಕಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಚೂಪಾಗಿ ಮತ್ತೆ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ಇದನ್ನು ಥರ್ಮಾಕೋಲ್ ಬಾಲ್ಸನ್ನು ಅದಕ್ಕೆ ನಾನು ಹೀಗೆ ನೋಡಿ ಅಂಟಿಸ್ಕೊಳ್ತಾ ಇದ್ದೀನಿ, ಹೀಗೆ ಚುಚ್ತಾ ಇದ್ದೀನಿ. ಸೊ ಹಾಗಾಗಿ ಅದು ನೀಟಾಗಿ ಕೂರುತ್ತೆ. ಆವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡಲಿಕ್ಕಂತೂ ಸಖತ್ ಬ್ಯೂಟಿಫುಲ್ಲಾಗೇ ಕಾಣಿಸುತ್ತೆ. ನಿಮ್ಮ ಮಕ್ಕಳಿಗೆ ಇದನ್ನು ಮಾಡಿದರೆ ವಾವ್ ಎಷ್ಟು ಚೆನ್ನಾಗಾಗಿದೆಯಲ್ಲ ಅಂತ ಹೇಳಿ ಕೂಡ ಹೇಳ್ತಾರೆ. ಮಕ್ಕಳು ಏನಾದ್ರು ಇದನ್ನು ಸ್ಕೂಲಲ್ಲಿ ಟ್ರೈ ಮಾಡಿದರೆ ಅವರಿಗೆ ಪ್ರೈಸ್ ಬರೋದಂತೂ ಗ್ಯಾರಂಟಿ. ನಿಮ್ಮ ಮನೆಗಳಲ್ಲಿ ಏನಾದರೂ ಈ ಎಕ್ಸ್ರೇ ಶೀಟು ವೇಸ್ಟಾಗಿ ಬಿದ್ದಿದೆಯಾ? ಹಾಗಾದರೆ ಇವತ್ತೇ ಈ ವಿಡಿಯೋ ನೋಡಿದ ಮೇಲೆ ಇದನ್ನು ಟ್ರೈ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆನ ನಮಗೆ ತಿಳಿಸೋದನ್ನು ಮರಿಬೇಡಿ. ಇದು ಹೇಗಾಗಿದೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನೀವು ನೋಡ್ತಿರ್ಬೋದು ಇವಾಗ ಎಲ್ಲ ಕಡೆಯೂ ನಾನು ಥರ್ಮಾಕೋಲ್ ಬಾಲ್ಸನ್ನು ಫುಲ್ ನೀಟಾಗಿ ಅಂಟಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ನಾನು ಹೀಗೆ ನೋಡಿ ಥರ್ಮಾಕೋಲ್ ಬಾಲ್ಸನ್ನು ಅದಕ್ಕೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಪೂರ್ತಿ ಹೀಗೆ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಫುಲ್ ನೀಟಾಗಿ ಹೀಗೆ ನಿಲ್ಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ತಾಳಿ. ನೋಡಿ, ಪೂರ್ತಿಯಾಗಿ ಹೀಗೆ ನಾವು ಬಾಲ್ಸನ್ನು ಹೀಗೆ ಹಾಕ್ಕೊಂಡಾದಮೇಲೆ ನಂತರದಲ್ಲಿ ನೋಡಿ ಮಿಡಲ್ನಲ್ಲಿ ಬೋಳ ಬೋಳ ಕಾಣಿಸ್ತಿದೆಯಲ್ಲ ಏನು ಅಂತ ಹೇಳಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಪಾಂಪಾಮ್ ಬಾಲನ್ನು ನಾನು ಅದಕ್ಕೆ ಗಮ್ ಹಾಕಿಬಿಟ್ಟು ಮಿಡಲ್ನಲ್ಲಿ ಕೂಡ ಅಂಟಿಸ್ಕೊಳ್ತಾ ಇದ್ದೀನಿ. ಪಿಂಕ್ ಕಲರ್ ಪಾಂಪಾಮ್ ಬಾಲನ್ನು ತೊಗೊಂಡ್ಬಿಟ್ಟು ಹೀಗೆ ನೋಡಿ ಮಿಡಲ್ನಲ್ಲಿ ಅಂಟಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ನೋಡಿ, ದುಬಾರಿ ಬೆಲೆಯ ಫ್ಲವರ್ ವಾಸನ್ನು ನಾವು ತರೋ ಬದಲು ನಾವೇನೇ ಮನೆಯಲ್ಲೇ ಈ ರೀತಿ ವಾಸ್ಗಳನ್ನು ತಯಾರು ಮಾಡಬಹುದು. ನೋಡಿ, ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಲ್ಲದೆ ಮತ್ತಿನ್ನೇನು ಅಲ್ವಾ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆಯೇ ಎಕ್ಸ್ರೇ ಶೀಟಲ್ಲಿ ಮತ್ತೆ ನೀವೇನೇನು ಮಾಡಿದ್ದೀರಾ, ಮತ್ತು ಯಾವ್ಯಾವ ರೀತಿ ಕ್ರಾಫ್ಟ್ಗಳನ್ನು ಮಾಡಬಹುದು ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಕೂಡ ತಿಳ್ಕೊಂಡ ಹಾಗಾಗುತ್ತೆ ಇನ್ನೇನು ಮಾಡಬಹುದು ಇದರಲ್ಲಿ ಅಂತ ಹೇಳಿ. ಹಾಗೆಯೇ ವೇಸ್ಟ್ ಆಗಿರುವಂತಹ ಕ್ಲಾತ್ ಯಾವುದೇ ಇರಲಿ, ಬನಿಯನ್ ಇರಲಿ, ನೈಟಿ ಇರಲಿ, ಹಾಗೆ ಶಾರ್ಟ್ಸ್ 3/4 ಇರಲಿ, ಯಾವುದೇ ಬಟ್ಟೆ ಆಗಿರಲಿ, ಅದನ್ನು ಕೂಡ ಹೇಗೆ ಯೂಸ್ ಮಾಡ್ಬೋದು ಅಂತ ತಿಳಿಸಿದ್ದೀವಿ. ಮರೀದೆ ನಮ್ಮ ವಿಡಿಯೋದ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಟಿಪಾಯ್ ಮೇಲೆ ಈ ಫ್ಲವರ್ ವಾಸ್ ಅಂತ ಹೇಳಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.